ಹಾ, ಇದು ನಿಮಗೆ ಅಶೋಕನ ಶಿಲಾಶಾಸನ ಎಲ್ಲಿದೆ ಅಂತ ಅಂದ್ರೆ ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿದೆ. ಸ್ವಲ್ಪ ಇದು ದೂರದಿಂದ ಕಾಣ್ಬೋದು. ಇಲ್ಲಿ ಶಿಲಾಶಾಸನದ ಲೇಖಿಯನ್ನ ಸರ್ ತೋರ್ಸ್, ಇದು ನಮಗೆ ಕಾಣ್ತದ ನೋಡ್ರಿ. ಇದು ಶಿಲಾಶಾಸನದ ಲೇಖಿ ಕೆತ್ತಲಾಗಿದೆ. ಹಾ, ಇಲ್ಲಿ ಕಾಣ್ತದ ನೋಡ್ಬೋದು. ಇದು ಇದಿಷ್ಟು ಇಲ್ಲಿ ಕೆತ್ತಲಾಗಿದೆ. ಇದು ಇದುವೇ ಅಶೋಕನ ಶಿಲಾಶಾಸನ. ಈ ಒಂದು ಆ, ಬಂಡೆಗಲ್ಲಿನ ಮೇಲೆ ಕೊಂದ್ ಇದೆ. ಬಹುಶಃ ಇಂಥ ಪ್ರಕೃತಿ ವಿಸ್ಮಯವನ್ನ ಭೂಮಿಯ ಮೇಲೆ ಅದೆಷ್ಟೋ ಯುಗಗಳು ಕಳೆದು ಹೋಗಿವೆ, ಕಾಲಚಕ್ರದ ಅಡಿಯಲ್ಲಿ ಉರುಳುತ್ತವೆ. ಆದರೂ ಕೂಡ ಈ ಭೂಮಿಯ ಮೇಲೆ ಒಂದಲ್ಲ ಒಂದು ಕಡೆ ವಿಚಿತ್ರಗಳು ವಿಸ್ಮಯಗಳು ನಡೆಯುತ್ತಲವೆ. ಅವು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿವೆ. ಹಾಗಾದ್ರೆ ಅಂಥ ವಿಸ್ಮಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಸ್ಮಯವನ್ನು ನಾನು ನಿಮಗೆ ತೋರಿಸುವಂಥದ್ದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಪ್ರತಿಧ್ವನಿ ಟಿವಿಗೆ ತಮ್ಮೆಲ್ಲರನ್ನ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಸರಿ, ಹಾಗಾದ್ರೆ ನಾನು ಇವತ್ತು ನಿಂತಿರುವಂಥ ಈ ಒಂದು ಸ್ಥಳ ಇದು ಕೊಪ್ಪಳ. ಹಾಗಾದ್ರೆ ಕೊಪ್ಪಳ ಜಿಲ್ಲೆಯಲ್ಲಿದ್ರಿ, ಕೊಪ್ಪಳದ ಈ ಒಂದು ನಗರದಲ್ಲಿದ್ರಿ. ಹಾಗಾದ್ರೆ ಇಲ್ಲಿ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳದ ಬಗ್ಗೆ ನಾನು ವಿಸ್ಮಯದ ಬಗ್ಗೆ ಹೇಳ್ದೆ ಹೇಳ್ಬೇಕಂತಂದ್ರೆ ನಿಮಗೆ ಸಂಕ್ರಾಂತಿಯ ದಿನದಂದು ಇಲ್ಲಿ ಈ ಒಂದು ಶ್ರೀ ಗವಿಗಂಗಾಧರೇಶ್ವರನ ಒಂದು ದರ್ಶನದಲ್ಲಿ ಸಂಜೆಯ ವೇಳೆಗೆ ಸೂರ್ಯರಶ್ಮಿ ಕೂಡ ಶ್ರೀ ದ ಗವಿಗಂಗಾಧರೇಶ್ವರನ ದರ್ಶನವನ್ನ ಮಾಡ್ತಾ ಇದ್ದಾರೆ ಎಂಬುದು ಕೂಡ ಅಷ್ಟೇ ಸತ್ಯ. ಈ ಒಂದು ಕೌತುಕವನ್ನ ನೋಡಲು ಸಾಕಷ್ಟು ಜನ ಕೂಡ ಕರ್ನಾಟಕದ ಮೂಲೆ ಮೂಲೆಗಳಿಂದ ಕೂಡ ನೋಡಲು ಬಂದಿರ್ತಾರೆ. ಅಂತ ವಿಸ್ಮಯಗಳನ್ನ ಒಂದು ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಗವಿಗಂಗಾಧರೇಶ್ವರನ ದರ್ಶನವನ್ನ ಮಾಡೋಣ. ಹಾಗಾದ್ರೆ ಈ ವಿಶೇಷವಾಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಕರ್ನಾಟಕದ ಇವತ್ತಿನ ಆಧುನಿಕ ಯುಗದಲ್ಲಿ ಅದರಲ್ಲೂ ಕೂಡ ಬಸವಣ್ಣನ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮನ್ನ ತಾವು ಒಂದು ಜ್ಞಾನ ಕ್ರಾಂತಿಗಾಗಿ, ಭಕ್ತಿ ಕ್ರಾಂತಿಗಾಗಿ, ವಿಜ್ಞಾನದ ಕ್ಷೇತ್ರದಲ್ಲಿ ಅದರ ಜೊತೆಗೆ ಇವತ್ತು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಗವಿ ಗಂಗಾಧರೇಶ್ವರರ ಇವತ್ತು ತಪೋ ಶ್ರೀಗಳು ಕೂಡ ನಮ್ಮ ಜೊತೆಗೆ ಇವತ್ತು ಇರ್ತಾ ಇದ್ರೆ ಅವರ ದರ್ಶನವನ್ನು ಕೂಡ ಮಾಡೋಣ. ಹಾಗಾದ್ರೆ ಗವಿ ಗಂಗಾಧರೇಶ್ವರನ ಇತಿಹಾಸವನ್ನು ಕೂಡ ತಿಳಿಸಿಕೊಡುವಂತ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಬನ್ನಿ ನಮ್ಮ ಜೊತೆಗೆ. ಸರಿ, ನಾನು ನಿಮಗೆ ವಿಸ್ಮಯವನ್ನ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ, ನೀವು ನೋಡ್ತಾ ಇರ್ಬೋದು. ನಾನು ಈಗ ನನ್ನ ಹಿಂಭಾಗದಲ್ಲಿರ್ತಕ್ಕಂಥ ಈ ಗವಿಸಿದ್ದೇಶ್ವರನ ಈ ಬಿಂಬ ದರ್ಶನವನ್ನು ನೋಡಬಹುದು. ಇದು ಸಂಕ್ರಾಂತಿಯ ದಿನ ಈ ಭಾಗದಿಂದ ಸೂರ್ಯ ಸಂಜೆ ವೇಳೆಗೆ ಕರೆಕ್ಟಾಗಿ ಮುಳುಗುವ ಅಸ್ತ ಸಮಯದಲ್ಲಿ ಇಲ್ಲಿಂದ ಈ ತರ ಕಿರಣಗಳು ನೇರವಾಗಿ ಈ ಭಾಗದಲ್ಲಿ ಆ ಬಿಂದುವಿನ ಮೇಲೆ ಆ ಬೀಳ್ತಾ ಇವೆ. ಇದು ಬಹಳ ವಿಸ್ಮಯವಾಗಿರುವಂಥ ದೃಶ್ಯ. ಒಳಭಾಗದಲ್ಲಿ ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ ಹೇಳಿ ನೋಡ್ಬೋದು. ಹಾಗೆ ಸರ್, ನಿಮ್ಗೆ ಹಾಗೆ ನೋಡ್ಬೋದು ನೋಡಿ ಸರ್. ಒಂದೇ ನಿಮಿಷ ಹಾಗೆ ಸ್ವಲ್ಪ ಸೈಡ್ ಹಾಕಿ ಸರ್, ಸ್ವಲ್ಪ ಸೈಡ್ ಹಾಕಿ, ಸ್ವಲ್ಪ ಸೈಡ್ ಹಾಕಿ ಸರ್, ಒಂದೇ ನಿಮಿಷ ಹಾಗೆ.
ಸ್ವಲ್ಪ ಸರಿ, ಚೂರು ಚೂರು ಹಿಂದೆ ಸರಿ, ಚೂರು ಹಿಂದೆ ಸರಿ. ಬರ್ರಿ, ನೀವು ನಮಸ್ಕಾರ ಮಾಡ್ಕೊಂಬರ್ರಿ.
ಹಾಂ
ನಮಸ್ಕಾರ ಮಾಡ್ಕೊಂಡ್ ನೀವು ನಡ್ರಿ, ಮುಂದೆ ನಡ್ರಿ. ಬರ್ರಿ ಮೇಡಮ್, ಬರ್ರಿ.
ಹಾಂ ಸರ್, ಹಾಗೆ ಸರ್, ಒಂದೇ ನಿಮಿಷ.
ಒಂದ್ ಸೆಕೆಂಡ್ ಬರ್ರಿ.
ಸೂರ್ಯ ರಶ್ಮಿಯ ಕಿರಣ ಸಂಕ್ರಾಂತಿಯ ದಿನದಂದು ಈ ಲಿಂಗುವಿನ ಮೇಲೆ ಬೀಳ್ತಾ ಇದೆ ಇಲ್ಲಿ ಅಂತ ಹೇಳ್ತಾ ಇದೆ. ಈ ದೃಶ್ಯ ಬಹುಶಃ ಇದು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವಂಥ ಬಹಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ದೃಶ್ಯಗಳಲ್ಲಿ ಒಂದು. ಅದಕ್ಕೆ ವಿಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಇವತ್ತು ದೈವ ಅಂತಕ್ಕಂಥದ್ದು, ದೇವರು ಅಂತಕ್ಕಂಥದ್ದು ಇದ್ದಾನೆ ಎಂಬುದಕ್ಕೆ ಸಾಕ್ಷಿ ಇವತ್ತು ಸಾಕ್ಷಾತ್ ಇಲ್ಲಿ ಸೂರ್ಯ ದೇವನೇ ಕೂಡ ಇಲ್ಲಿ ನಮಸ್ಕರಿಸ್ತಾ ಅಂತ ಹೇಳ್ತಾರೆ. ಸರಿ
Don't, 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 don't stop.
Sir, ನೀವು ಬರಲಿಲ್ಲ ತಗೊಂಡು ಸರ್ ಇದ್ದಾರೆ. ಗವಿಸಿದ್ದೇಶ್ವರನ ಬೆಟ್ಟದ ಮೇಲೆ ನಿಂತಾಗ ಇಲ್ಲಿ ಕಾಣುವಂಥ ಒಂದು ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಮನಮೋಹಕವಾಗಿರುವಂಥ ಒಂದು ದೃಶ್ಯ. ನಾವು ಸಂಪೂರ್ಣವಾಗಿ ಬೆಟ್ಟದ ಮೇಲಿದ್ದೀವಿ. ಒಂದು ಸಾರಿ ಕಣ್ಣಾಡಿಸೋಣ ನಮ್ಮ ಸುತ್ತಲೂ ಕೊಪ್ಪಳ ಯಾವ ರೀತಿಯಾಗಿ ಕಾಣ್ತಾ ಇದೆ ಎಂಬುದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೆಳಗಿನ ಈ ಒಂದು ಸಮಯ ನೋಡ್ಬೋದು. ಹಾಗೆ ಇಲ್ಲಿ ಯಾತ್ರಿಕರು ಕೂಡ ಬಂದಿದ್ದಾರೆ, ಪ್ರವಾಸಿಗರು ಬಂದಿದ್ದಾರೆ, ಹಾಗೆ ಮಕ್ಕಳು ಕೂಡ ಇಲ್ಲಿ ಪರೀಕ್ಷೆ ಬರೆಯಲು ಬಂದಿದ್ದಾರೆ. ಈ ದೃಶ್ಯವನ್ನ ಅವ್ರ ಜೊತೆಗೆ ಮಾತನಾಡ್ಸೋಣ ಹೇಗನ್ಸುತ್ತೆ. ಸರ್ ನಮಸ್ಕಾರ. ಅಮ್ಮ ನಮಸ್ತೆ, ತಾವೆಲ್ಲಿಂದ ಬಂದಿದ್ದೀರಿ?
ನಮಸ್ತೆ ಸರ್, ನಾವು ಹರಪನಹಳ್ಳಿ ತಾಲೂಕಿಂದ ಬಂದಿದ್ದೀವಿ, ವಿಜಯನಗರ.
ಹರಪನಹಳ್ಳಿ ತಾಲೂಕಿನಿಂದ ಬಂದಿದ್ರಿ. ಯಾಕೆ ಎಕ್ಸಾಮ್ಗೆ ಬಂದಿದ್ದೀರಾ?
ಹ್ಞೂ ಸರ್, ಮಗನ್ ನರೇಂದ್ರ ಮಗ, ಅವನದು ಎಕ್ಸಾಮ್ ಇದೆ ಅದಕ್ಕೆ.
ಹಾಂ ಸರಿ. ತಾವು ಈ ಈ ಕೊಪ್ಪಳದಕ್ಕೆ ಬಂದಾಗ ಇಲ್ಲಿ ಒಂದು ಈ ದೃಶ್ಯವನ್ನು ನೋಡಿದಾಗ, ಈ ಭಕ್ತಿ ಭಾವದ ಸಂಗಮವನ್ನು ನೋಡಿದಾಗ ತಮಗೆ ಹೇಗೆ ಅನಿಸ್ತಾ ಇದೆ ರೀ?
ಸರ್, ಇಲ್ಲಿ ಓದಬೇಕಂದ್ರೆ ಪುಣ್ಯ ಮಾಡಿರಬೇಕು ನಮ್ಮ ಮಕ್ಕಳು.
ಹಾಂ
ನಮ್ಮ ಸ ಹಿನ್ ಸಂಸ್ಕೃತಿನ ಮಕ್ಕಳಿಗೆ ಎಜುಕೇಷನ್ ಮಾರ್ಕ್ಸ್ ಅನ್ನೋ ಈ ಕಾಲದಲ್ಲಿ ಮೊದಲು ನಾವು ಜೀವನದಲ್ಲಿ ಹೇಗಿರಬೇಕು, ಮಕ್ಕಳನ್ನ ಸದ್ ಸದ್ಗತಿಯಲ್ಲಿ ನಡೆಸೋವಂಥದ್ದನ್ನು ಫಸ್ಟ್ ಇಲ್ಲಿ ಬೇಸಿಕ್ಕಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹಾಂ ಹ್ಞೂ ಹಾಂ
ಆ ಕಾರಣಕ್ಕಾಗಿ ನಾವು ಹೊರಗಡೆ ಪ್ರೈವೇಟ್ನಲ್ಲಿ ಹಾಕ್ಬೋದು, ಆದ್ರೆ ಅಲ್ಲಿ ಹೇಳ್ಕೊಡಲ್ಲ.
ಹಾಂ
ಅಲ್ಲಿ ಮಾರ್ಕ್ಸ್ ಒಂದೇ ಇಂಟೆನ್ಷನ್ ಆಗಿರುತ್ತೆ.
ಸರಿ,
ನಾವು ನಮ್ಮ ಮಗನ್ನ ಒಳ್ಳೆ ರೀತಿಲಿ ಬೆಳೀಲಿ, ಅವನು ಸಂಸ್ಕಾರಯುತವಾಗಿ ಬೆಳೀಲಿ, ಅವನಿಗೆ ನೌಕರಿ ಒಂದೇ ಮುಖ್ಯ ಅಲ್ಲ, ಅವನ ಜೀವನದಲ್ಲಿ ಒಳ್ಳೆ ದಾರಿಲಿ ನಡೆದ್ರೆ ಸಾಕು ನಮಗೆ, ಬದು ಒಳ್ಳೆ ದಾರಿಲಿ ಬದುಕಿದ್ರೆ ಸಾಕು ನಮಗೆ.
ಸಂಸ್ಕಾರಯುತವಾಗಿ ಬೆಳೆಯಲಿ ಅಂತ. ಹಾಂ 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 ಬದುಕು ಬದುಕು ಕೂಡ ಅಷ್ಟೇ ಮುಖ್ಯ. ಹಾಂ
ಆ ಕಾರಣಕ್ಕಾಗಿ ಇಲ್ಲಿ ಎಕ್ಸಾಮ್ ಬರ್ಸಿ ಇಲ್ಲಿ ಸೀಟ್ ಸಿಕ್ಕರೆ ನಮ್ಮ ಪುಣ್ಯ ಅನ್ಕೊಂತೀವಿ.
ಹಾಂ thank you sir, thank you.
ಸರ್, ತಾವೆಲ್ಲಿಂದ ಬಂದಿದ್ದೀರಿ?
ಹಾಂ, ಸಿರುಗುಪ್ಪಲಿಂದ.
ಸಿರುಗುಪ್ಪದಿಂದ ಬಂದಿರಿ. ಸರ್, ತಮಗೆ ಹೇಗೆ ಅನಿಸ್ತಾ ಇದೆ ಸರ್ ಈ ದೃಶ್ಯವನ್ನ ನೋಡಿದಾಗ?
ನೋಡಿದ್ರೆ ಚೆನ್ನಾಗಿ ಅನ್ಸುತ್ತೆ ಸರ್.
ಹಾ, ಬಹುಶಃ ಗವಿಸಿದ್ದೇಶ್ವರ ಅಪ್ಪರು ಈ ಇಷ್ಟು ಸುಮಾರು ವರ್ಷಗಳ ಹಿಂದೆ ನೋಡಿದಾಗ ಜಗಜಾಂತರವಾದ ವ್ಯತ್ಯಾಸವನ್ನು ನಾವು ಕಾಣ್ತಿದ್ದೀವಿ. ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದಾಗ ಅಥವಾ ಈ ಒಂದು ಕಾಲೇಜ್ ಮತ್ತು ಇದು ಮೈದಾನವನ್ನು ನೋಡಿದಾಗ, ಇಲ್ಲಿರ್ತಕ್ಕಂಥ ಸುಸಜ್ಜಿತವಾದಂಥ ಕಟ್ಟಡಗಳನ್ನು ನೋಡಿದಾಗ ನಿಮಗೆ ನಿನ್ನೆ ವಸ್ತಿ ಬಂದಿದ್ರೆ ಹೇಗನ್ಸಿದೆ ಸರ್?
ತುಂಬ ಚೆನ್ನಾಗಿದೆ ಸರ್. ನಮಗೆ ಅಂತ್ರ ಭಾಳ ಇಷ್ಟ ಆಗ್ಬಿಟ್ಟಿದೆ ಇದು ಮಾತ್ರ ನೋಡಲಿಕ್ಕೆ.
ಹಾ ಹಾ
ಇನ್ನೂ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಒಟ್ಟು ಬಿಟ್ಟು ಹೋಗಕ್ಕೆ ಮನ್ಸು ಆಗ್ತಿಲ್ಲ ಸರ್ ನಮಗೆ, ಆಗ್ತಿಲ್ಲ ಸರ್.
ಹಾ ಆಗ್ತಿಲ್ಲ. ಹಾ, ನಿಮ್ಮ ಮಕ್ಕಳ ಈ ಒಂದು ಸುಯೋಗ ಅಂತ ಅನಿಸ್ಬೋದಲ್ಲ ಈ ಕಾಲದೊಳಗೆ ಇಂಥ ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಓದು ಮಾಡ್ಬೇಕಂದ್ರೆ ಅದು ಅದೃಷ್ಟ ಬೇಕಂತ, ಅದೃಷ್ಟ ಬೇಕಂತ.
ಓಕೆ ಓಕೆ ಸರ್, ಚೆನ್ನಾಗಿದೆ ಸರ್. ಅದೃಷ್ಟ ಬೇಕು ಸರ್, ಅದೃಷ್ಟ ಬೇಕು, ಅದೃಷ್ಟ ಬೇಕು.
Thank you sir, ಧನ್ಯವಾದಗಳು ವಾಹಿನಿಯ ಪರವಾಗಿ. ಸರ್, ತಾವು ನೀವು ನೋಡಿದ್ರಲ್ಲ ಯಾವ ರೀತಿಯಾಗಿ ಪಾಲಕರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಸರ್ ತಾವು ಒಬ್ಬ ಇವತ್ತು ಇಸ್ಲಾಂ ಧರ್ಮದಲ್ಲಿ ಇದ್ಕೊಂಡದವರು, ತಾವು ಮುಸ್ಲಿಮರಾಗಿದ್ದು ಕೂಡ ಇವತ್ತು ತಾವು ಕೂಡ ಇಂಥ ಒಂದು ಸ್ಥಳಕ್ಕೆ ಬಂದಿದ್ರಿ, ನಿಮ್ಮ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದಿದ್ರಿ ಅಂತ ಹೇಳಿದ್ರಿ. ಈ ಸ್ಥಳವನ್ನ ನೋಡಿದಾಗ, ಈ ದರ್ಶನವನ್ನ ಮಾಡಿದಾಗ, ಈ ದೇವಾಲಯವನ್ನ ನೋಡಿದಾಗ ನಿಮಗೆ ಹೇಗೆ ಅನ್ಸಿದೆ ಸರ್?
ಅತ್ಯಂತ ಅದ್ಭುತವಾಗಿದೆ ಸರ್.
ಹಾ ಸರ್,
ಯಾಕಂತಂದರೆ ಇವಾಗಲೇ ನೀವು ಮೇಡಮ್ ಅವ್ರದ್ದು ಒಂದು ಅಭಿಪ್ರಾಯ ಕೇಳಿದಾಗ ಅವರು ಹೇಳಿದರು, ಇಲ್ಲಿ ಓದಬೇಕಂತಂದರೆ ಒಂದು ಸೌಭಾಗ್ಯ ಸರ್.
ಹಾ ಸರ್, ಹಾ ಹಾ
ಯಾಕಂತಂದರೆ ಮಕ್ಕಳಲ್ಲಿ ಇಲ್ಲಿರ್ತಕ್ಕಂಥ ಇಲ್ಲಿ ಕೊಡುವಂಥ ಶಿಕ್ಷಣ ಮುಂದೆ ತಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾಗಿರ್ತದೆ ಸರ್.
ಹ್ಮ್ ಹ್ಮ್
ಯಾಕಂತಂದರೆ ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಇಲ್ಲಿ ಓದಬೇಕಂತಂದರೆ ಮಕ್ಕಳು ತಮ್ಮ ಜೀವನದಲ್ಲಿ ಯಾವ ರೀತಿಗೆ ಬದುಕಬೇಕು, ನೈತಿಕತೆವಾಗಿ ಯಾವ ರೀತಿ ಬದುಕಬೇಕು, ಈ ಇಲ್ಲಿ ಪಡೆದಿರ್ತಕ್ಕಂಥ ಶಿಕ್ಷಣವನ್ನು ಮಕ್ಕಳು ನಾಳೆ ಸಮಾಜದಲ್ಲಿ ಏನೈತಿಲ್ಲ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಗುರುತಿಸಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ಬೋದು.
ಹ್ಮ್ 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 ಸರ್, ಭಾವೈಕ್ಯತಾ ಭಾವದಿಂದ ತಾವು ಈ ಒಂದು ಮಾತನ್ನು ಹೇಳಿದ್ರಿ. ಇವತ್ತಿನ ದಿನ ಇವತ್ತು ಭಾರತ ಕಟ್ಟುವ ನಿಟ್ಟಿನಲ್ಲಿ ತಮ್ಮ ವಿಚಾರ ಕೂಡ ಅಷ್ಟೇ ಸಮರ್ಪಕವಾಗಿದೆ, ಅವಶ್ಯವಾಗಿದೆ ಎಂಬುದನ್ನು ಕೂಡ ನಾವು ನೋಡಬಹುದು. Thank you sir, ಧನ್ಯವಾದಗಳು ಸರ್. ಮೇಲ್ಗಡೆ ಬಹಳ ಅಶೋಕನ ಶಿಲಾಶಾಸನವನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ನಮ್ಮ ಜೊತೆಗೂ ಕೂಡ ನಮ್ಮ ಆತ್ಮೀಯರು, ನಮ್ಮ ಮಿತ್ರರಾಗಿರ್ತಕ್ಕಂಥ ಮುಲ್ಲಾ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ನೋಡ್ಬೋದು, ಮೇಲ್ಗಡೆ ಹತ್ತಾ ಇದ್ದೀವಿ. ಬಹಳ ಹುಷಾರಾಗಿ ಹತ್ಬೇಕು ಇದನ್ನ, ಒಬ್ಬೊಬ್ರೆ ಒಬ್ಬೊಬ್ರೆ ನಿಧಾನವಾಗಿ. ಸರ್ ಬರ್ತೀರಿ? ಕಾಲು ಸ್ಕಿಡ್ ಆಗ್ತದೆ, ಬಹಳ ಹುಷಾರಾಗಿ ಬರ್ಬೇಕು.
ಸರ್. ಬ್ಯಾಡ,
ಬೇಡ, ಮೇಲ್ಗಡೆ ಸರ್ ಹಿಡ್ ಕೇಳ್ರಿ. Great achievement. ನಾವು ನೀವು ನೋಡ್ತಾ ಇದ್ದೀರಿ, ನಾವು ಈಗ ಈ ಶಿಲಾಶಾಸನದ ಮೇಲ್ಗಡೆ ಆ ಎತ್ತರ ಬೆಟ್ಟದಲ್ಲಿದ್ದೀವಿ. ಆ ವಿಸ್ಮಯಕ್ಕೆ ಸವಾಲು ಅಂದ್ರೆ ನೀವು ನೋಡ್ಬೋದು ಈ ಕ ಈ ಒಂದು ಆ ಶಿಲಾಶಾಸನದ ಮೇಲ್ಭಾಗದ ಅಂದ್ರೆ ಕಲ್ಲಿನ ಬಂಡೆಗಲ್ಲಿನ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು ಈ ಕಲ್ಲು ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಕಲ್ಲು ಕೇವಲ ಮೂರು ಒಂದು ಎರಡು ಮೂರು ನಾಲ್ಕು ಸರ್ ನಾಲ್ಕು ಎಂಗಲ್ ಮೇಲೆ ನಿಂತಿದೆ. ಜಸ್ಟ್ ನೋಡ್ಬೋದು, ಇದು ಬಹಳ ಅಬಾ ಬಾ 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 ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ನೀವು ಹಾ ಅದಕ್ಕೆ ಹೇಳ್ದೆ ವಿಸ್ಮಯಕ್ಕೆ ಸಾಟಿ ಬೇರೊಂದಿಲ್ಲ, ಪ್ರಕೃತಿ ವಿಸ್ಮಯಕ್ಕೆ ಸಾಟಿ ಬೇರೊಂದಿಲ್ಲ ಎಂಬುದನ್ನ ನಿಮಗೆ. ಹಾ ಇದು ನಿಮಗೆ ಅಶೋಕನ ಶಿಲಾಶಾಸನ ಎಲ್ಲಿದೆ ಅಂತ ಅಂದ್ರೆ ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿದೆ. ಸ್ವಲ್ಪ ದೂರದಿಂದ ಕಾಣ್ಬೋದು. ಇಲ್ಲಿ ಶಿಲಾಶಾಸನದ ಲೇಖಿಯನ್ನ ಸರ್ ತೋರ್ಸ್, ಇದು ನಮಗೆ ಕಾಣ್ತದ ನೋಡ್ರಿ. ಇದು ಶಿಲಾಶಾಸನದ ಲೇಖಿ ಕೆತ್ತಲಾಗಿದೆ. ಹಾ ಇಲ್ಲಿ ಕಾಣ್ತದ ನೋಡ್ಬೋದು. ಇದು ಇದಿಷ್ಟು ಇಲ್ಲಿ ಕೆತ್ತಲಾಗಿದೆ. ಇದು ಇದುವೇ ಅಶೋಕನ ಶಿಲಾಶಾಸನ. ಈ ಒಂದು ಆ ಬಂಡೆಗಲ್ಲಿನ ಮೇಲೆ ಕೊಂದ್ ಇದೆ. ಬಹುಶಃ ಇಂಥ ಪ್ರಕೃತಿ ವಿಸ್ಮಯವನ್ನ ಅಶೋಕನ ಶಿಲಾಶಾಸನ ಕೆತ್ತಿರುವಂಥದ್ದು. ಅದಿಷ್ಟು ಕೆತ್ತಲಾಗಿದೆ. ಇಲ್ಲೆಲ್ಲ ಬರವಣಿಗೆ ಇದೆ ನೋಡಿ. ಇದು ನನಗೆ ಹೇಗೆ ಕಾಣ್ತಾ ಇದೆ ಅಂದ್ರೆ ಡ ಅನ್ನುವಂಥದ್ದು ಕಾಣ್ತಾ ಇದೆ ನೋಡಿ ಸರ್. ಸರ್ ಇದು ಡಾ ಹಾಗೆ ನನಗೆ ಹಿಂದಿ ಭಾಷೆಯಲ್ಲಿ ಓದ್ತಾ ಹೋಗ್ತಾ ಇದ್ದೀನಿ ಅಂತ ಇದೆ. ಇದೆಲ್ಲ ಅಕ್ಷರಗಳಿದ್ದಾವೆ. ಇವುಗಳ ಮೇಲೆ ಏನಾದ್ರೂ ಹಾಕಿದ್ರೆ ಗೊತ್ತಾಗುತ್ತೆ. ಬಣ್ಣವನ್ನ ಹಾಕಿದ್ರೆ ಯಾವ ಅಕ್ಷರ ಇದೆ ಅನ್ನೋದು, ನೀರ್ ಹಾಕಿದ್ರೆ ಗೊತ್ತ. ತಮ್ಮಪ್ಪಿ ನೋಡೋಣ, ಪ್ರಯತ್ನ ಮಾಡೋಣ, ನೀರ್ ಹಾಕೋಣ. ಇದ್ರ ಮೇಲ್ಗಡೆ ಯಾವ ಅಕ್ಷರ ಇದೆ ಕಾಣ್ತದ ಕಾಣ್ತದ ನೋಡಿ. ಓಕೆ, ಇಲ್ಲಿ ನೀರ್ ಹಾಕಿದ್ರೆ ಇದ್ರ ಮೇಲ್ಗಡೆ ಅಕ್ಷರ ಯಾವ ಇದೆ ಅನ್ನೋದು ಕೂಡ ಹ್ಮ್ ಸರಿ ಇಲ್ಲಿ ನೋಡ್ಬೋದು ಈಗ. ಸರಿ ಹೇಳಿ, ಇದ್ರ ಇದ್ರಗಡೆ ಒಳಗಡೆ ಅಕ್ಷರ ಅನ್ನೋದನ್ನ ಕಾಣ್ತದ ತುಂಬ. ಹಾ ಹಾ ಅಲ್ಲಿ ಅಲ್ಲಿಯೂ ಕಾಣ್ತಾ ಇದೆ ನೋಡಿ, ಸೂರ್ಯಚಂದ್ರ ಕಾಣ್ತಾ ಇದೆ ನೋಡಪ್ಪ. ಹಾ ಹಾ ಸರ್ ಹಾಗೆ ಹೇಳಿ ಸರ್. ಇಲ್ಲಿ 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 ಈಗ ನೀವು ನೋಡ್ಬೋದು, ನಮಗೆ ನೀರು ಹಾಕಿದಾಗ ಮಾತ್ರ ಈ ಅಕ್ಷರಗಳ ಕಾಣ್ತಾ ಇವೆ ಅನ್ನೋದನ್ನ ನೋಡ್ ನೋಡ್ಬೋದು ಇಲ್ಲಿ. ಇದು ಇಲ್ಲಿಂದ ಅಲ್ಲಿವರೆಗೂ ಕೂಡ ಇದು ಸಂಪೂರ್ಣ ಇವೆಲ್ಲ ಅಕ್ಷರಗಳೇ ಇವೆ. ಇವೆ ಕೆತ್ತಲಾಗಿದೆ. ಬಹುಶಃ ಇದು ಬ್ರಾಹ್ಮಿ ಲಿಪಿ ಒಳಗೆ ಇದೆ ಅಂತ ಕಾಣಿಸ್ತಾ ಇದೆ. ಆ, ಆಗಿನ ಕ ಉತ್ತರ ಭಾರತದ ಭಾಷೆಯಲ್ಲಿ ಬ್ರಾಹ್ಮಿ ಲಿಪಿಯಲ್ಲಿ ಇದೆ, ಅಥವಾ ಇದನ್ನು ಮೋಡಿ ಲಿಪಿ ಅಂತಲೂ ಕೂಡ ಕರೀತಾರೆ. ಇಂಥ ವಿಶೇಷವಾಗಿರ್ತಕ್ಕಂಥ ವಿಸ್ಮಯವಾಗಿರ್ತಕ್ಕಂಥ ದೃಶ್ಯ ಬಹುಶಃ ನಮ್ಮ ಈ ಒಂದು ವಾಹಿನಿಯ ಮುಖಾಂತರವಾಗಿ, ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಬಹುಶಃ ಇಲ್ಲೆಲ್ಲೂ ನಿಮಗೆ ಇಂಥ ವಿಸ್ಮಯನ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ನೋಡ್ಬೋದು. ಸರ್ ಹಾಗೆ ಹಿಡೀರಿ ಸ್ವಲ್ಪ.
ಸರ್ ಹಾಗೆ ಹಾ ಹಾ ನೋಡ್ಬೋದು ಇಲ್ಲಿ ಸರ್. ಹಾಗೆ ಸ್ವಲ್ಪ ಹುಷಾರ್ ಸರ್. ನೋಡ್ಬೋದು ಈ ಬೆಟ್ಟದಿಂದ ಸ್ವಲ್ಪ ಮೇಲ್ಭಾಗದಲ್ಲಿ ನೋಡ್ಬೋದು. ಹಾಗೆ ಹೇಳಿ ಸರ್, ಸರ್ ಬರ್ರಿ, ಅದನ್ನ ತೋರಿಸ್ತೀನಿ ನಿಮಗೆ. ಈ ಒಂದು ಬೆಟ್ಟದ ಮೇಲೆ ನಿಂತಾಗ ನಮಗೆ ನಿಮಗೆ ತೋರಿಸ್ತೀನಿ. ಸುತ್ತಲೂ ಒಂದು ಸ್ವಲ್ಪ ಕಣ್ಣಾಡಿಸೋಣ. ಎತ್ತ ನೋಡಿದ್ರು ಕೂಡ ಹಚ್ಚ ಹಸಿರಾಗಿ ಇದರ ಜೊತೆಗೆ ಎತ್ತರವಾಗಿರ್ತಕ್ಕಂಥ ಬೆಟ್ಟ ಗುಡ್ಡಗಳು ಇದಾವ. ಹಾಗೆ ಸರ್ ಒಳಭಾಗದಾಗ ಏನದಪ್ಪ ಇಲ್ಲಿ?
ಅಶೋಕ್ ಅಶೋಕನ್ ಪಾದ ಇದೆ.
ಅಶೋಕನ ಪಾದಗಳನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಅಶೋಕನು ಕೂಡ ಬಂದು ಹೋಗಿದ್ದಾನೆ ಅನ್ನೋ. ಹಾ ಹಿಡಿ ಬಾ.
ಇದ್ರ ಕೆಳಗಡೆ ಅಶೋಕನ್ ಮನೆ ಇದೆ.
ಹಾ ಹಾ ಸರಿ, ಹಾ ಸರಿ, ಹಾ ಸರಿ, ಹಾಗೆ ಹಾ ಮಾತಾಡ್ಸೋಣ ಸರಿ.
ಅಶೋಕನ ಮನೆ ಇದೆ. ಅದು ಸ್ವಲ್ಪ ನೀ ಸರ್ ಮಾತಾಡ್ತಾ ನೋಡಿ ಸರ್.
ಹಾ ನಿಮಗೆ ಹಾ ವಾ ಹೌದು, ಎಸ್, ಬಹಳ ವಿಸ್ಮಯವಾಗಿರ್ತಕ್ಕಂಥದ್ದು ನೀವು ನೋಡ್ಬೋದು. ಇವು ಆ ಸ್ಥಳೀಯರ ಪ್ರಕಾರ ಇಲ್ಲಿ ಹೇಳಿಕೆಯ ಪ್ರಕಾರವಾಗಿ ಇವು ಅಶೋಕನ ಪಾದಗಳು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ನೀವು ನೋಡ್ಬೋದು ಅಶೋಕನ ಪಾದಗಳು. ಹೌದು, ಇವು ಪಾದದ ಹೆಜ್ಜೆಗಳು, ಇವು ಅಶೋಕನ ಪಾದಗಳು. ಇಲ್ಲಿ ವಿದ್ಯಾರ್ಥಿಗಳು ಕೂಡ ಸ್ಥಳೀಯ ವಿದ್ಯಾರ್ಥಿಗಳು ಮಕ್ಕಳಿದ್ದಾರೆ, ಅವ್ರ ಜೊತೆ ಮಾತಾಡಿ. ಇವಕ್ಕೇನಂತ ಕರೀತಾರಪ್ಪ ಇಲ್ಲಿ?
ಇಲ್ಲಿ ಪಾ ನಮಗೂ ಅಷ್ಟು ಗೊತ್ತಿಲ್ಲ ಸರ್, ಪಾದ ಅಂತ ತಿಳ್ಕೊಂಡಿವಿ.
ಹಾ ಹಾ ಅಶೋಕನ ಪಾದ ಅಂತ ಹೇಳ್ತಾರೆ.
ಅಶೋಕನ ಪಾದ ಸರ್.
ಹೌದಾ?
ನಮಗೂ ದೊಡ್ಡವರು ಹೇಳಿದ್ರು ಇದು ಅಶೋಕನ ಪಾದ ಅಂತ.
ಹಾ ಅಶೋಕನ ಪಾದ ಅಂತ ಅಂದ್ರೆ ಸಾಮ್ರಾಟ್ ಅಶೋಕ ನಮ್ಮ ಕರ್ನಾಟಕಕ್ಕೆ ಬಂದಿದ್ದ ಎಂಬುದಕ್ಕೆ, ಅಥವಾ ಉತ್ತರ ಭಾರತದಲ್ಲಿರ್ತಕ್ಕಂಥ ಮೌರ್ಯ ಸಾಮ್ರಾಜ್ಯ ನಮ್ಮ ಕರ್ನಾಟಕದಲ್ಲಿ ಕೂಡ ಹಬ್ಬಿತ್ತು ಎಂಬುದಕ್ಕೆ ಇವತ್ತು ನೀವು ನೋಡ್ತಾ ಇದ್ರೆ ಬಹಳ ವಿಶೇಷವಾಗಿರುವಂತ ಈ ಅದ್ಭುತವಾಗಿರ್ತಕ್ಕಂಥ ವಿಸ್ಮಯಕಾರಿಯಾಗಿರ್ತಕ್ಕಂಥ ಈ ಕಲ್ಲು ಒಂದು ಛತ್ರಿ ಆಕಾರದಲ್ಲಿದೆ. ನೀವು ನೋಡಬಹುದು, ಇದನ್ನ ಛತ್ರಿ ಆಕಾರದಲ್ಲಿದೆ, ನೀವು ನೋಡಬಹುದು.
ಅದ್ಭುತ
ಆ ಇದಕ್ಕೆ ನಾವು ವಿಸ್ಮಯ ಅಂತ ಕರಿತಾ ಇದೀವಿ. ನಿಮ್ಗೆ ಹಾಗೆ ತೋರಿಸ್ತೀನಿ. ಇಂಥ ವಿಸ್ಮಯ ಬಹುಶಃ ನಾವೆಲ್ಲಿ ನೋಡ್ಲಿಕ್ಕೆ ಯಾವ ಮೂಲೆಯಿಂದ ಕೂತಿ ನೀವು ನೋಡಬಹುದು. ಎಕ್ಕತ್ತ ಕಡೆಯಿಂದ ನೋಡಿದಾಗ ಆ ನೋಡ್ತೀರಿ. ಹಾಗೆ ಸರ್ ನೋಡಿ ಸರ್, ನಿಮ್ಗೆ ಹೇಗನ್ಸ ಈ ಆಕಾರವನ್ನ ನೋಡಿದಾಗ, ಈ ಕಲ್ಲಿನ ಆಕಾರವನ್ನ ನೋಡಿದಾಗ ಸರ್ ನಿಮ್ಗೆ ಯಾವ ರೀತಿ ಕಾಣ್ತದೆ ಸರ್ ಇದು?
ಛತ್ರಿ ಆಕಾರ ಇದೆ ಸರ್.
ಸರ್ ಇದು ಅಂಬ್ರೇಲಾ ಅಂತ ಬಹುಶಃ ಛತ್ರಿ ಆಕಾರದಲ್ಲಿ ಇದೆ ಎಂಬುದನ್ನು ಕೂಡ ನೀವು ನೋಡ್ಬೋದು. ಹೌದು, ಇದು ಛತ್ರಿ ಆಕಾರವನ್ನು ಹೋಲುವಂತ ಕಲ್ಲಾಗಿದೆ. ನೋಡ್ಬೋದು, ಕೇವಲ ನಾಲ್ಕು ಹೆಜ್ಜೆಗಳ ಮುಖಾಂತರವಾಗಿ, ನಾಲ್ಕೇ ನಾಲ್ಕು ಪಾಯಿಂಟ್ಗಳ ಮುಖಾಂತರವಾಗಿ ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಕಲ್ಲು ಆ ಹೇಗೆ ನೋಡ್ತಾರೆ ನೋಡ್ಬೋದು. ನಿಮ್ಮ ಮೇಲೆ ತೋರಿಸ್ತೀನಿ ಹಾಗೆ. ಅಬಾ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  ವಿಸ್ಮಯ. ಅದಕ್ಕೆ ನಾ ಹೇಳಿದೆ ವಿಚಿತ್ರ ಹಾಗೂ ವಿಸ್ಮಯಗಳಲ್ಲಿ ಇದು ಒಂದು ಅನ್ನೋದಕ್ಕೆ ಒಂದು ಸಾಕ್ಷಿ. ಸ್ವಲ್ಪ ಹಿಡಿ ಹಾಗೆ ಒಂದ್ ಸೆಕೆಂಡ್ ಅಲ್ಲಿಂದ ಹೇಳಿ ಸರ್. ಆ ಬೆಟ್ಟದ ಈ ದೃಶ್ಯ ನೀವು ಸ್ವಲ್ಪ ನಾನು ಇಲ್ಲಿ ತೋರಿಸ್ತೀನಿ ಸರ್. ಸ್ವಲ್ಪ ಮೇಲ್ಗಡೆ ಭಾಗದಲ್ಲಿ ಸ್ವಲ್ಪ ಹಾಗೆ ನೋಡಿದಾಗ ಹಿಂಗ್ ಹಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಬೆಟ್ಟ ಪೂರ ಅಂಬ್ರೇಲಾ ಯಾವ ತರ ಕಾಣ್ತದಲ್ಲ ಆ ರೀತಿ ಇದು ಕಾಣ್ತೀವಿ. ಬಹುಶಃ ಒಂದು ಕಲ್ಲು ಇಷ್ಟು ಆ ದೊಡ್ಡದಾಗಿರ್ತಕ್ಕಂಥ ಕಲ್ಲು ಬಂಡೆ ಒಂದು ಛತ್ರಿ ಆಕಾರದಲ್ಲಿ ಒಳಭಾಗದಲ್ಲಿ ಟೊಳ್ಳು ಹೊಂದಿರೋದಂದ್ರೆ ಇದು ವಿಸ್ಮಯನೇ ಸರಿ. ಇದು ವಿಸ್ಮಯಕ್ಕೆ ಅದ್ಭುತ ಸಾಟಿ ಬೇರೊಂದಿಲ್ಲ ಎಂಬುದನ್ನ ನಿಮ್ಮೆದುರಿಗೆ ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ ಸರ್.
ಸರ್, ಇದನ್ನು ನೋಡಿದಾಗ ನಿಮಗೆ ಹೇಳಿ ಸರ್, ಈ ದೃಶ್ಯವನ್ನ ನೋಡಿದಾಗ ನಿಮಗೆ ದೃಶ್ಯ ನೋಡಿದಾಗ ನಿಮಗೆ ಹೇಗೆ ಅನಿಸಿದೆ?
ಸರ್ ತುಂಬಾ ಅದ್ಭುತವಾಗಿದೆ ಸರ್.
ಹಾ ಸರ್, ವಿಸ್ಮಯಗಳಲ್ಲಿ ಇದು ಒಂದು ಅನ್ಸುತ್ತೆ ಇಲ್ಲ ನಿಮಗೆ?
ಪಕ್ಕಾ ಸರ್.
ಹೌದಾ? ನಿಮಗೆ ಹೇಗೆ ಅನಿಸಿದೆ ಅಂತ ಅಪ್ಪಿ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಂಗಮೇಶ್ ಸರ್.
ಸಂಗಮ. ಹಾ
ನಾವು ಡೈಲಿ ಇಲ್ಲಿ ಇವಾಗ ಸ್ಕೂಲ್ ರಜೆ ಇದೆಯಲ್ಲ, ಸುಮ್ಮನೆ ವಾಕಿಂಗ್ ಬರ್ತಾ ಇದ್ವಿ ಸರ್.
ಹಾ
ನಾವು ನಮ್ಮ ಫ್ರೆಂಡ್ ಇಲ್ಲಿ ಹೋಗೋಣ ಬಾ, ಡೈಲಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಸರ್.
ಹಾ
ನಾವು ಈಗ ಒಂದ್ ವಾರ ಆಯ್ತು ಸರ್ ಇಲ್ಲೇ ಬರ್ತಾ ಇದ್ವಿ, ಚೆನ್ನಾಗಿದೆ ಸರ್.
ಇಲ್ಲೇ ಬರ್ತೀರಿ ಡೈಲಿ. ನಿನ್ನ ಹೆಸರೇನು ಪುಟ? ಆಕಾಶ್. ಹೇಗೆ ಅನಿಸಿದೆ ಆಕಾಶ್?
ಚೆನ್ನಾಗಿ.
ಯಾವ ಕ್ಲಾಸಲ್ಲಿ ಓದ್ತಾ ಇದೀಯಾ?
ನೈನ್ತ್.
ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ನಿನಗೆ?
ಚಲೋ ಅನ್ಸತ್ತೆ.
ತುಂಬಾ ಖುಷಿ ಅನ್ಸುತ್ತೆ. ಓಕೆ, thanks, ಬರ್ರಿ. ಹಾ, ಬಹುಶಃ ಕರ್ನಾಟಕದಲ್ಲಿ ಅಲ್ಲ, ಭಾರತದಲ್ಲಿ ಬಹಳ ವಿಸ್ಮಯವಾಗಿರ್ತಕ್ಕಂಥ ದೃಶ್ಯಗಳಲ್ಲಿ, ಪ್ರಕೃತಿ ವಿಸ್ಮಯವಾಗಿರ್ತಕ್ಕಂಥ ದೃಶ್ಯಗಳಲ್ಲಿ ಇದು ಒಂದು ಎಂಬುದನ್ನು ನಾವು ನೋಡ್ಬೋದು. ಅದೇ ನಾನು ಹೇಳ್ತಾ ಇದ್ದೆ, ಪ್ರಕೃತಿ ಒಳಗೆ ಏನಿದೆ ಎಂಬುದನ್ನು ನಾವು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳಿದೆ ಪ್ರಕೃತಿ, ಅದಕ್ಕೆ ಪ್ರಕೃತಿಯೇ ವಿಸ್ಮಯಕ್ಕೆ ಸಾಟಿ. ಪ್ರಕೃತಿಗೆ ಸಾಟಿ ಏನಾದರೂ ಇದೆ ಅದು ಪ್ರಕೃತಿ ಬಿಟ್ಟರೆ ಬೇರೆ ಏನು. ಮಾನವ ನಿರ್ಮಿತವಾಗಿದ್ದು ಯಾವುದೂ ಅಲ್ಲ, ಅದು ಪ್ರಕೃತಿ ನಿರ್ಮಿತವಾಗಿದ್ದರೆ ಅದು ದೈವದತ್ತವಾಗಿರುವುದು ಎಂಬುದಕ್ಕೆ ಸಾಕ್ಷಿ ಈ ನಮ್ಮ ವಿಸ್ಮಯವಾಗಿರ್ತಕ್ಕಂಥ ಈ ಕಲ್ಲು ಬೆಟ್ಟವನ್ನು ನೋಡಬಹುದು. ಕೂಡ ನಮ್ಮ ಜೊತೆಗಿದ್ದಾರೆ, ಇಲ್ಲಿ ಪಾಲಕರಾಗಿ ಬಂದಿದ್ದಾರೆ ಅವರು ಕೂಡ. ಇವತ್ತು ನೋಡೋಣ, ಅವ್ರ ಜೊತೆ ಮಾತನಾಡ್ಸೋಣ. ಈ ದೃಶ್ಯವನ್ನ ನೋಡಿದಾಗ, ಈ ವಿಸ್ಮಯಕಾರಿ ಬೆಟ್ಟವನ್ನ ನೋಡಿದಾಗ ಅವ್ರಿಗೆ ಹೇಗೆ ಅನ್ಸುತ್ತೆ ಎಂಬುದನ್ನ ಮಾತನಾಡ್ಸೋಣ. ನಮಸ್ಕಾರ ಮೇಡಮ್ ಅವರೇ, ಪ್ರತಿಧ್ವನಿ ವಾಹಿನಿಗೆ ತಮಗೆ ತುಂಬ ಹೃದಯ ಸ್ವಾಗತ. ಮೇಡಮ್ ಅವರೇ, ನಿಮಗೆ ಈ ದೃಶ್ಯವನ್ನ ನೋಡಿದಾಗ, ಈ ಬೆಟ್ಟವನ್ನ ನೋಡಿದಾಗ ನಿಮಗೆ ಹೇಗೆ ಅಂತ, how did you feel, ಹೇಗೆ ಅನಿಸ್ತಾ ಇದೆ?
ಇಲ್ಲ, ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಒಂಥರ ಥ್ರಿಲ್, ಆಮೇಲೆ ಅಮೇಜಿಂಗ್ ಐತ್ ಬಿಡ್ರಿ.
ಹಾ ಹಾ ಹಾ
ಅಷ್ಟು ನೋಡೇ ಇಲ್ಲ, ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಬೆಟ್ಟ.
ಹಾ
ಆಮೇಲೆ ಹುಡುಗರ್ಗೆ ಇದರಿಂದ ಒಂದ್ ಕೆಲವು ಮಾಹಿತಿಗಳು ಗೊತ್ತಾದವು.
ಹಾ ಬಹುಶಃ ಪಾಠದಲ್ಲಿ ಕಲಿಸುವಾಗ ಅವಾಗ ಅಶೋಕ ಅಶೋಕನ ಸಾಮ್ರಾಜ್ಯದ ಬಗ್ಗೆ ಕಲಿಸುವಾಗ ಶಾಸನಗಳು ಎಲ್ಲಿದ್ದವು ಅಂತ ಹೇಳ್ತಿದ್ರು.
ಹಾ, ಪಾಠದಲ್ಲಿ ಕಲಿಸುವಾಗ ಅದ್ ನೋ ಹಾ, ಇವತ್ ಕಣ್ಣಾರೆ ನೋಡಿದಾಗ ಹ್ಮ್ ಇದ ಬೆಸ್ಟ್.
ಇವತ್ತು ನೀವು ಸ್ವತಃ ಈ ಶಾಸನದಲ್ಲಿ ಹಾ ಅಲ್ಲಿ ಹಾ ಹ್ಮ್ ಹ್ಮ್ ಮೆಮೊರೀಸ್ ಉಳಿಯುವಂತ ಪ್ಲೇಸ್ ಇದೆ, ವಿಸ್ಮಯಕಾರಿಯಾಗಿರ್ತಕ್ಕಂಥ ದೃಶ್ಯ, ಬಹಳ ಖುಷಿಯಾಗಿದೆ ಮೇಡಮ್.
ಮತ್ತೆ ನಮ್ಗಂತೂ ನಿಜವಾಗ್ಲೂ ಭಾಳ ಮೆಮೊರೀಸ್ ಉಳಿದ್ಬಿಡ್ತು ಬಿಡ್ರಿ. ಮೆಮೊರೀಸ್ ಉಳಿಯುವಂತ ಪ್ಲೇಸನ ಇದು. ಅಮೇಜಿಂಗ್, ಮಸ್ತ್ ಅನಿಸ್ತು. ವಿಸ್ಮಯಕಾರಿ. ಹ್ಮ್ ಖುಷಿ ಅಂದ್ರೆ ಮಸ್ತ್ ಆಗೈತಿ.
ನೀವು ಮತ್ತೆ ನಿಮ್ಮ ಮಕ್ಕಳಿಗೆ ಕರ್ಕೊಂಡ್ ಬರುವಂತ.
ಎಂಜಾಯ್ಮೆಂಟ್. ಏ ಕರ್ಕೊಂಡ್ ಡೆಫಿನೆಟ್ಲಿ ಕರ್ಕೊಂಡ್ ಬರ್ತೇನ್ರಿ ನಾನು ದೊಡ್ಡ.
Thank you, thank you madam, thank you so much. ಹಾ ಮೇಡಮ್, ನಿಧಾನ ಹತ್ರಿ, ಹಾ ಹತ್ರಿ. ನೋಡ್ಬೋದು, ಇದೇ ಈ ಶಾಸನದ ಕೆಳಭಾಗದ ಮೇಲ್ಗಡೆ ತೋರಿಸ್ತಾ ಇದೆ, ನೋಡ್ಬೋದು ನೀವು. ಬಾಬಾ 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 ಬಾ, ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಬಂಡೆಗಲ್ಲು ನಡುಭಾಗದಲ್ಲಿ ಹಾಗೆ ಇಲ್ಲಿ ಗುಹೆಯನ್ನು ಕೂಡ ನೀವು ನೋಡ್ಬೋದು. ನಾನು ಗುಹೆಯನ್ನ ನಿಮಗೆ ಪ್ರವೇಶ ಮಾಡಿಸ್ತಾ ಇದ್ದೀನಿ. ಒಳಭಾಗದಲ್ಲಿ ಗುಹೆ ಇದೆ. ಹಾಗೆ ಗುಹೆಯನ್ನು ಕೂಡ ತೋರಿಸುವಂತ ಪ್ರಯತ್ನ ಮಾಡ್ತೀನಿ ನಿಮಗೆ. ಒಳಭಾಗದಾಗ ಹೇಗಿದೆ ಅಂತ ಒಳಭಾಗದಾಗ ಹೇಗಿದೆ ಅಂತ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ನಾನು ಒಳಗಡೆ ಹೋಗ್ತೀನಿ. ಅಬ್ಬಾ sir, amazing sir, sir Mulla sir, ಹಾ ಬಹಳ ವಿಸ್ಮಯವಾಗಿರುವಂತಹ ಒಂದು ಗುಹೆ, ಅದ್ಭುತವಾಗಿರುವಂತಹ ಗುಹೆ ಇದೆ, ನೋಡ್ಬೋದು. ಇಲ್ಲಿ ಬಸವೇಶ್ವರರ ಆ ಮೂರ್ತಿಯನ್ನು ಕೂಡ ಇಲ್ಲಿ ನಾವು ಕಾಣ್ಬೋದು. ಬಸವೇಶ್ವರರ ಮೂರ್ತಿಯನ್ನ ಕೂಡ ಇಲ್ಲಿ ನೋಡ್ಬೋದು. ಈ ಎಷ್ಟು ವಿಸ್ಮಯ ಅಂದ್ರೆ ಇಷ್ಟು ಎತ್ತರವಾಗಿರ್ತಕ್ಕಂಥ ಮತ್ತೆ ಕಲ್ಲು, ಇದು ಕೆಳಭಾಗದಲ್ಲಿ ಎಲ್ಲೂ ಹತ್ತೇ ಇಲ್ಲ, ಎಂತ ಕಲ್ಲಿನ ಮೇಲೆ ನಿಂತಿದೆ. ಆ ಇದನ್ನ ನೋಡ್ಬೋದು ನೀವು ಸ್ವಲ್ಪ ದೂರದಿಂದ ದೂರದಿಂದ ನೀವು. ಮತ್ತೆ ಈ ಕಲ್ಲಿನ ಈ ಮತ್ತೆ ಈ ಕಲ್ಲಿನ ಕೆಳಭಾಗದಲ್ಲಿ ಕೂಡ ಟೊಳ್ಳಿದೆ ಅಂದ್ರೆ ಅಲ್ಲ ಮೇಲ್ಭಾಗದಲ್ಲಿ ಕೂಡ ಟೊಳ್ಳಿದೆ, ಮತ್ತೆ ಕೆಳಭಾಗದಲ್ಲಿ ಕೂಡ ಟೊಳ್ಳಿದೆ. ಇದೆಂತ ವಿಚಿತ್ರ ವಿಸ್ಮಯ, ಆ ಇದನ್ನ ಯಾರು ನಂಬ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಮೇಲ್ಭಾಗದಲ್ಲಿ ಕೂಡ ಟೊಳ್ಳಿದೆ, ಅದರ ಕೆಳಭಾಗದಲ್ಲಿ ಕೂಡ ಟೊಳ್ಳಿದೆ ಅಂದ್ರೆ ಈ ಕಲ್ಲು ಯಾವ ಆಧಾರದ ಮೇಲೆ ನಿಂತಿದೆ? ಮತ್ತು ಇದು ವಿಜ್ಞಾನಕ್ಕೆ ಸವಾಲಾಗದೆ ಇನ್ನೇನು? ಇದು ಯಕ್ಷ ಪ್ರಶ್ನೆ. ಈ ಕಲ್ಲು ಇಷ್ಟು ದೊಡ್ಡದಾಗಿರ್ತಕ್ಕಂಥ ಕಲ್ಲು ಬಹುಶಃ ಇದು ಎಂತ ಕಲ್ಲಿನ ಮೇಲೆ ನಿಂತಿದೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಆ ಇಲ್ಲಿ ಕೇವಲ ಆಗ ಇಲ್ಲೊಂದು ಕಲ್ಲಿದೆ ನೋಡಿ, ಅಲ್ಲ ಈ ಈ ಭಾಗದಲ್ಲಿ ಈ ಕಲ್ಲಿನ ಮೇಲೆ ನಿಂತಿದೆ. ಇಲ್ಲೊಂದು ಎರಡು ಕಲ್ಲಿದೆ ನೋಡ್ರಿ. ಬರೇ ಇವು ಎರಡು ಕಲ್ಲಿನ ಮೇಲೆ ಇಂಥ ಅಗಾಧ ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಬಂಡೆ ನಿಂತಿದೆ ಅಂದ್ರೆ ಇದು ಪ್ರಕೃತಿ ವಿಸ್ಮಯಕ್ಕೆ ಸಾಟಿ ಅಲ್ಲದೆ ಮತ್ತಿನ್ನೇನು. ಸರ್ ಕಟ್ ಮಾಡು. ನಿಮ್ಗೆ ಈ ಒಂದು ಬೆಟ್ಟವನ್ನ ನೋಡಿದಾಗ, ಈ ಬೆಟ್ಟದ ದೃಶ್ಯವನ್ನ ನೋಡಿರಲ್ಲ, ಬಹುಶಃ ಇಷ್ಟು ಸುಂದರವಾಗಿರ್ತಕ್ಕಂಥ ಬೆಟ್ಟಗಳನ್ನ ಎಲ್ಲಾರು ನೋಡಿರಿ? ಮಾತಾಡ್ರಿ ಒಲೆ ಅಂಗಿ ಹರಿದೋಗಿತ್ತಾವ ಚಡ್ಡಿ ಬಂದ್ ಮಾಡ್ರಿ ಮೇಡಮ್.
ಸರ್, ಎಲ್ಲಾ ತರ ಅಶೋಕನ ಶಾಸನ ರೀ, ಕೊಪ್ಪಳದೆಲ್ಲ ತೋರಿಸಿದ್ರಿ.
ಹಾ,
ಇದು ಆ ಆ ಕೋಟೆ ಗುಡ್ಡದ ಒಂದ್ ಸ್ವಲ್ಪ ಏನಾರ.
ಅದ್ರ ಬಗ್ಗೆ ಹೇಳ್ಬೇಕಾ?
ಹಾಂ.
ಓಕೆ, ಮಕ್ಕಳು ಎಷ್ಟು ಆಸಕ್ತಿಯಿಂದ ಕೇಳ್ತಿದ್ದಾರೆ ನೋಡೋಣ.
ಮೇಡಮ್ ಇಲ್ಲಿ ತೋರ್ಸಿ.
ಆ ನೀವೆಲ್ಲ ನೋಡ್ತಿದ್ದೀರಲ್ಲ, ಆ ಕೊಪ್ಪಳ ಅಂತಕ್ಕಂಥದ್ದು ಯಾವ ತರ ಇದೆ ಅಂತಂದ್ರೆ, ಇದು ಎತ್ತ ಕಡೆನೂ ನೋಡಿದಾಗೂ ಕೂಡ ಇದು ಬೆಟ್ಟದ ಬೃಹದಾಕಾರವಾಗಿರ್ತಕ್ಕಂಥ ಬಂಡೆಗಳಿಂದ ಕೂಡಿದೆ. ಬಹುಶಃ ಇಲ್ಲಿ ನಾವು ನೋಡ್ಬೋದು ಏಕಶಿಲಾ ಬೆಟ್ಟ ಅಂತ ಕರಿಬೋದು ಅಂತ ಅನಿಸ್ತಾ ಇದೆ. ಇದು ಕಾಣ್ತಾ ಇದೆ, ಇದು ಏಕಶಿಲಾ ಬೆಟ್ಟ ಅಂದ್ರೆ ಒಂದೇ ಒಂದು ಬಂಡೆಗಲ್ಲು, ಇದು ಹಾಸು ಬಂಡೆಗಲ್ಲು. ಇಡೀ ಬೆಟ್ಟನು ಕೂಡ ಒಂದೇ ಬಂಡೆಗಲ್ಲಿನಿಂದ ಆವರಿಸಿರುವಂತಹದ್ದು. ಅದರ ಮೇಲೆ ಬಂಡೆಯ ಮೇಲೆ ಬಂಡೆ, ಬಂಡೆಯ ಮೇಲೆ ಬಂಡೆಯನ್ನ ನಾವು ಇಲ್ಲಿ ನೋಡ್ಬೋದು. ಮೇಡಮ್ ಇದನ್ನೊಂದು ತೋರಿಸ್ಬಿಡ್ರಿ. ಹಾಗೆ ಬಂಡೆಯ ಮೇಲೆ ಬಂಡೆ, ಬಂಡೆಯ ಮೇಲೆ ಬಂಡೆ ಅನ್ನೋದನ್ನ ನಾವು ಇಲ್ಲಿ ತೋರಿಸ್ತೇವೆ. ಹಾಗೆ ಅಲ್ಲಿ ಕಾಣ್ತಿರುವಂತದ್ದು ಅದು ಕೂಡ ಏಕಶಿಲಾ ಬೆಟ್ಟ. ಮೊದಲನೇದಾಗಿ ಅದು ಏಕಶಿಲಾ ಬೆಟ್ಟ.
ಇಲ್ಲಿ ಕರ್ನಾಟಕದಲ್ಲಿ ಅಲ್ಲ, ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣವೇ ಮೊದಲ ಧ್ವಜ ಹಾರಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಲ್ಲಿ ಬೆಟ್ಟ ಕಾಣ್ತಾ ಇದೆಯಲ್ಲ, ಆ ಬೆಟ್ಟದ ಮೇಲ್ಭಾಗದೊಳಗೆ ಒಂದು ಕಂಬ ಕಾಣ್ತದ, ಕೆಂಪದ ಒಂದು ಕಂಬ ಕಾಣ್ತದ ನೋಡ್ರಿ ಮೇಡಮ್, ಒಂದ್ ಸ್ವಲ್ಪ ಜೂಮ್ ಮಾಡಿದೆ. ಅಲ್ಲಿ ಮೊದಲ ಬಾರಿಗೆ ಅಲ್ಲಿ ಕೋಟೆ ಗೋಡೆಯನ್ನು ಕೂಡ ನೀವು ಕಾಣ್ ಕಾಣ್ಬೋದು. ಆ ಸಂದರ್ಭದಲ್ಲಿ ಇಲ್ಲಿಯೂ ಕೂಡ ಮಹಾರಾಜರ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮೊದಲ ಒಂದು ಧ್ವಜವನ್ನ ಅಲ್ಲಿ ಹಾರಿಸಲಾಯಿತು ಎಂಬುದನ್ನ ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಇಲ್ಲಿ ಯಾವುದೇ ಒಂದು ರಾಷ್ಟ್ರೀಯ ಹಬ್ಬವಾದಾಗ ಇಂದಿಗೂ ಕೂಡ ಮೊದಲ ಧ್ವಜವನ್ನ ಅಲ್ಲಿಯೇ ಹಾರಿಸಲಾಗ್ತದೆ ಎಂಬುದನ್ನು ಕೂಡ ಸ್ಥಳೀಯರು ಮಾತಾಡ್ತಾ ಇದ್ದಾರೆ. ಮಗು, ಅರ್ಥ ಆಯ್ತಾ? ಸರಿ, ಮತ್ತೇನ್ ಕೇಳ್ಬೇಕಾ?
ತಿಳಿತಪ್ಪ.
ತಿಳಿತಾ? ಸರಿ. ಇಂಥ ಒಂದು ವಿಸ್ಮಯ ಸುದ್ದಿಗಳಿಗಾಗಿ ನೀವು ತಪ್ಪದೆ ನಮ್ಮ ವಾಹಿನಿಯನ್ನು ನೋಡ್ತಾರೆ. ಇದು ನಿಮ್ಮ ಧ್ವನಿ, ಇದು ನಿಮ್ಮ ಪ್ರತಿಧ್ವನಿ. ಮತ್ತೆ ಮುಂದಿನ ವಾರ ಮತ್ತೊಂದು ವಿಸ್ಮಯದೊಂದಿಗೆ ನಿಮ್ಮ ಮುಂದೆ ಖಂಡಿತ ಬರುತ್ತೇನೆ. ಧನ್ಯವಾದಗಳು.